ಸ್ನೇಹಿತರೆ, ಈ ಪ್ರಪಂಚದಲ್ಲಿ ನಿಮಗೆ ಬಹಳಷ್ಟು ದೇವಾಲಯಗಳು ಕಾಣಸಿಗತ್ತೆ. ಆದರೆ ನೀವು ಯಾವಾಗಾದರೂ ಈ ತರಹದ ದೇವಾಲಯ ನೋಡಿದ್ದೀರಾ? ಇಲ್ಲಿನ ದೇವತೆಗೆ ಋತುಚಕ್ರವೂ ಆಗುತ್ತದೆ. ಇಷ್ಟೇ ಅಲ್ಲ, ದೇವಿಯ ಯೋನಿಗೂ ಪೂಜೆ ಮಾಡುತ್ತಾರೆ. ಎಲ್ಲದಕ್ಕಿಂತ ಅಚ್ಚರಿಗೊಳಿಸುವ ವಿಷಯ ಏನೆಂದರೆ, ರಕ್ತ ಕೆಂಪಾಗಿರುವ ಕಾರಣ ನದಿಯ ಬಣ್ಣವೂ ಕೂಡ ಕೆಂಪಾಗುತ್ತದೆ. ವರ್ಷದಲ್ಲಿ ಒಂದು ಬಾರಿ ದೇವಿಯ ಋತುಚಕ್ರವಿರುತ್ತೆ. ಅಂದು ನದಿಯ ಬಣ್ಣ ಕೂಡ ರಕ್ತದಿಂದ ಕೆಂಪಾಗುತ್ತದೆ. ಇದನ್ನು ಸುಮ್ಮನೆ ಪ್ರಪಂಚದ ರಹಸ್ಯಮಯ ದೇವಾಲಯ ಎಂದು ಕರೆಯಲ್ಲ. ನಾವು ಮಾತಾಡುತ್ತಿರುವ ದೇವಾಲಯದ ಹೆಸರು ಕಾಮಾಖ್ಯ ದೇವಾಲಯ. ದೇವಾಲಯದ ರಹಸ್ಯವನ್ನು ಸ್ವತಃ ವಿಜ್ಞಾನಿಗಳು ಕೂಡ ಕಂಡುಹಿಡಿಯಲು ಸಾಧ್ಯವಾಗಿಲ್ಲ. ಬನ್ನಿ ತಿಳಿಯೋಣ ಈ ದೇವಾಲಯದ ಕುರಿತು ಬಹಳಷ್ಟು ರಹಸ್ಯಗಳನ್ನು. ಸ್ನೇಹಿತರೆ, ಪುರಾಣದ ಕಥೆಯ ಪ್ರಕಾರ ದೇವಿ ಸತಿ ಯಜ್ಞಕುಂಡದಲ್ಲಿ ಬಿದ್ದು ತನ್ನ ಪ್ರಾಣ ತ್ಯಾಗ ಮಾಡಿದಳು. ಆಗ ಪರಮಾತ್ಮ ಶಿವನು ಕ್ರೋಧದಿಂದ ಸತಿಯನ್ನು ಎತ್ತುಕೊಂಡು ಬ್ರಹ್ಮಾಂಡವನ್ನೇ ಸುತ್ತುತ್ತಿದ್ದನು. ಇದರ ನಂತರ ಭಗವಂತ ವಿಷ್ಣುವನು ತನ್ನ ಸುದರ್ಶನ ಚಕ್ರದಿಂದ ದೇವಿ ಸತಿಯನ್ನು ಕತ್ತರಿಸಿದನು. ಆಗಲೇ ಅಸ್ಸಾಂ ರಾಜ್ಯದ ನೀಲಾಚಲ ಬೆಟ್ಟದ ಮೇಲೆ ಸತಿಯ ಯೋನಿಯು ಬಿತ್ತು. ಈ ಯೋನಿಯು ಈಗ ಒಂದು ದೇವಿಯ ರೂಪವಾಗಿದೆ. ಅದನ್ನೇ ದೇವಿ ಕಾಮಾಖ್ಯ ಎಂದು ಕರೆಯುತ್ತಾರೆ. ಭಕ್ತರು ದೇವಿಯ ಯೋನಿಯನ್ನು ಪೂಜೆ ಮಾಡಲು ಬರುತ್ತಾರೆ. ಇಲ್ಲಿ ದೇವಿಯ ಯೋನಿಯು ಕಾಮಾಖ್ಯ ದೇವಿ ರೂಪದಲ್ಲಿ ಬ್ರಹ್ಮಾಂಡದ ನಿರ್ವಹಣೆ ಮಾಡುತ್ತಿದ್ದಾರೆ. ಇದೇ ಕಾರಣ ದೇವಿ ಸತಿಯ ಗರ್ಭದ ಪೂಜೆಯನ್ನು ಕೂಡ ಮಾಡುತ್ತಾರೆ. ಭಕ್ತರು ನಂಬುತ್ತಾರೆ, ಹೇಗೆ ಒಬ್ಬ ತಾಯಿಯು ಮಗುವಿಗೆ ಜನ್ಮ ಕೊಡುತ್ತಾಳೋ ಹಾಗೆಯೇ ಪ್ರಪಂಚವು ತಾಯಿ ಸತಿಯಿಂದ ಜನ್ಮಗೊಂಡಿದೆ. ಅದಕ್ಕಾಗಿಯೇ ಕಾಮಾಖ್ಯ ದೇವಿಯ ರೂಪದಲ್ಲಿ ಪೂಜೆ ಸಲ್ಲಿಸುತ್ತಿದ್ದಾರೆ. ನೀವು ಈ ದೇವಾಲಯ ದರ್ಶನ ಮಾಡಬೇಕೆಂದರೆ ಅಸ್ಸಾಂ ರಾಜ್ಯದ ಗುವಾಹಟಿ ಜಿಲ್ಲೆಯ ನೀಲಾಚಲ ಬೆಟ್ಟದ ಮೇಲೆ ಈ ಮಂದಿರವಿದೆ. ಕಾಮಾಖ್ಯ ಮಂದಿರವು ದೇವಿ ಸತಿಯ ಶಕ್ತಿಪೀಠದಲ್ಲಿ ಇದೊಂದಾಗಿದೆ. ಈ ಮಂದಿರದಲ್ಲಿ ಯಾವುದೇ ದೇವಿಯ ಮೂರ್ತಿ ಅಥವಾ ಭಾವಚಿತ್ರವು ಕಂಡುಬರಲ್ಲ. ಈ ಮಂದಿರದಲ್ಲಿ ಒಂದು ಕುಂಡವಿದೆ. ಯಾವಾಗಲೂ ಆ ಕುಂಡವನ್ನು ಹೂವಿನಿಂದ ಮುಚ್ಚಿರುತ್ತಾರೆ. ಹಾಗೆಯೇ ಈ ಕುಂಡದಿಂದ ಯಾವಾಗಲೂ ನೀರು ಹರಿಯುತ್ತಾ ಇರುತ್ತೆ. ಇಲ್ಲಿಯವರೆಗೂ ಯಾರಿಗೂ ತಿಳಿದಿಲ್ಲ ಈ ನೀರಿನ ಮೂಲ ಯಾವುದೆಂದು. ಹಾಗೆಯೇ ಇಲ್ಲಿನ ಕಾಮಾಖ್ಯ ದೇವಿ ತಾಂತ್ರಿಕರ ಮಹತ್ವಪೂರ್ವ ದೇವಿ ಎಂದು ಹೇಳಲಾಗುತ್ತೆ. ಈ ದೇವಾಲಯದಲ್ಲಿ ಯಾವುದೇ ಇಚ್ಛೆಯನ್ನು ಇಟ್ಟುಕೊಂಡು ಬಂದರೂ ಅದು ಪೂರ್ತಿಯಾಗುತ್ತದೆ ಎಂದು ನಂಬುತ್ತಾರೆ.